ಸೊ ವಾಹನ ಸವಾರರು ಮಿತಿ ಮೀರಿದಂತಹ ವರ್ತನೆಗಳನ್ನ ತೋರಬೇಡಿ. ಯಾಕೆ ಈ ಥರ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ದಯವಿಟ್ಟು ನೀವು ಕಾರಿನಲ್ಲಿ ಬಸ್ನಲ್ಲಿ ಆಗಮಿಸ್ತಕ್ಕಂಥ ಚಾಲಕರು, ವಿಶೇಷವಾಗಿ ಚಾಲಕರು, ನೀವು ನಿಧಾನಕ್ಕೆ ಬನ್ನಿ, ಯದ್ವಾ ತದ್ವಾ ವಾಹನವನ್ನು ಚಲಿಸಬೇಡಿ. ಯಾಕೆಂದ್ರೆ ರಸ್ತೆ ಚೆನ್ನಾಗಿದೆ ಅಂತ ಇತ್ತೀಚೆಗೆ ಏನಾಗ್ತಾ ಇದ್ರೆ ಹೆಚ್ಚಿನ ಪ್ರವಾಸಿಗರು ವಿಶೇಷವಾಗಿ ಅವರು ವೇಗವಾಗಿ ಏನು ವಾಹನವನ್ನು ಚಲಿಸ್ತಕ್ಕಂಥ ತಪ್ಪುಗಳನ್ನ ಮಾಡ್ತಾ ಇದ್ದಾರೆ. ಸೊ ಇದು ಕಿರಿದಾದ ರಸ್ತೆ, ಅಷ್ಟು ದೊಡ್ಡದಾದ ರಸ್ತೆ ಅಂತೂ ಅಲ್ಲ. ದಯವಿಟ್ಟು ನೋಡಿ, ಸಾವಿರಾರು ಸಂಖ್ಯೆಯಲ್ಲಿ ಈ ತರ ಪಾದಯಾತ್ರೆಯ ಭಕ್ತಾದಿಗಳು ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಮಾದಪ್ಪನ ಬೆಟ್ಟಕ್ಕೆ ಆಗಮಿಸ್ತಾರೆ. ದಯವಿಟ್ಟು ನಿಮ್ಮ ಅತಿ ವೇಗದ ವಾಹನದಿಂದ ಸೊ ಏನು ಇತರರಿಗೆ ಸಮಸ್ಯೆ ಆಗದಂತೆ ಏನು ಮುಂಜಾಗ್ರತೆಯನ್ನ ಕಾಯ್ದುಕೊಳ್ಳಿ ಅಂತ ಒಂದು ಸವಿನಯ ಮನವಿಯನ್ನ ಮಾಡ್ಕೊಳ್ತೀವಿ. ಸೊ ಕಳೆದ ಏನು ಈ ಒಂದು ರಸ್ತೆ ವ್ಯವಸ್ಥೆಯನ್ನ ಕೊಟ್ಟ ನಂತರ ಹೆಚ್ಚಿನ ಅಪಘಾತಗಳಾಗ್ತಾ ಇದೆ. ದಯವಿಟ್ಟು ಇದನ್ನೆಲ್ಲ ಗಮನಿಸಬೇಕು. ಹೆಚ್ಚಿನ ಅಪಘಾತಗಳಾಗ್ತಾ ಇದೆ. ನೋಡಿ, ನಾವು ಗಮನಿಸಿದಾಗೆ ಕಾರ್ನವರು ನೋಡಿ, ಕಾರಿನವರು ಹೆಚ್ಚಿನ ವೇಗವನ್ನು ಅನುಸರಿಸ್ತಾ ಇದ್ದಾರೆ. ಯಾಕಂದ್ರೆ ರಸ್ತೆ ಚೆನ್ನಾಗಿದೆ ಅಂದ್ಬಿಟ್ಟು ಯದ್ವಾ ತದ್ವಾ ವಾಹನವನ್ನ ಚಲಿಸ್ತಾ ಇದ್ದಾರೆ. ಇದರಿಂದ ನೋಡಿ ಇತರರಿಗೆ ಸಮಸ್ಯೆ ಆಗ್ತಾ ಇದೆ. ದಯವಿಟ್ಟು ಇದನ್ನೆಲ್ಲ ನೀವು ಗಮನಿಸಬೇಕಾಗತ್ತೆ. ಅಪಘಾತಗಳು ಹೆಚ್ಚಾಗ್ತಾ ಇದೆ. ಸೊ ಹಾಗೆ ನಮ್ಮ ಕರ್ನಾಟಕ ಸಾರಿಗೆ ವಾಹನ ಮತ್ತು ಕಾರು ನಡುವೆ ಹೆಚ್ಚಿನ ಅಪಘಾತಗಳಾಗ್ತಾ ಇದೆ. ಸೊ ಇದನ್ನೆಲ್ಲ ಗಮನಿಸಿ. ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಏನು ಹನೂರಿನಿಂದ ನೀವು ಗಮನಿಸ್ಬೋದು, ಹನೂರಿನಿಂದ ಮಲೆ ಮಹದೇಶ್ವರ ಬೆಟ್ಟದ ತನಕ ಏನು ಈ ರೀತಿಯ ಒಂದು ಡಾಂಬರೀಕರಣವನ್ನ ಮಾಡಲಾಗಿರ್ತದೆ. ಸೊ ಈ ರಸ್ತೆ ಡಾಂಬರೀಕರಣ ಏನು ಒಂದು ಒಳ್ಳೆಯ ಸದುಪಯೋಗ ಆಗ್ಲಿ ಅಂತ ಮಾಡಿರ್ತಾರೆ. ಸೊ ಇದನ್ನ ದಯವಿಟ್ಟು ದುರುಪಯೋಗ ಮಾಡ್ಕೊಂಬೇಡಿ. ಕಿರಿದಾದ ರಸ್ತೆ, ದಯವಿಟ್ಟು ಅದನ್ನೆಲ್ಲ ಗಮನಿಸಬೇಕು. ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಇದೆಲ್ಲ ವಾದ ವಿವಾದಗಳು ಬಿಟ್ಟು ಇರ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಚೆನ್ನಾಗಿ ಸದುಪಯೋಗ ಮಾಡ್ಕೊಳ್ಳಿ ಅಂತ ಒಂದು ಮನವಿ ಮಾಡ್ಕೊಳ್ತೀನಿ. ನೋಡಿ, ಸಾವಿರಾರು ಸಂಖ್ಯೆಯಲ್ಲಿ ಇನ್ನೇನು ಮಹಾಶಿವರಾತ್ರಿ ಹಬ್ಬ ಶುರುವಾಗ್ತಾ ಇದೆ. ಸಾವಿರಾರು ಸಂಖ್ಯೆಯಲ್ಲಿ ಪಾದಯಾತ್ರೆ ಭಕ್ತಾದಿಗಳು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಾ ಇರ್ತಾರೆ. ಸೊ ಕಾರ್ನವರು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಕಾರಿನವರು ಕಾರ್ನವರು ಕಾರ್ನವರು ಅಂತ. ಯಾಕಂದ್ರೆ ಹೆಚ್ಚು ಅಪಘಾತ ಆಗಿರೋದು ಕಾರು ಬಸ್ಸು ನಡುವೆ, ಅರ್ಥ ಆಯ್ತಾ? ಸುಮಾರು 6 ಸಾವು ನೋವುಗಳಾಗಿದೆ ನನಗೆ ತಿಳಿದಾಗೆ. ಸೊ ಇನ್ನೂ ಹೆಚ್ಚಿನ ಸಾವು ನೋವುಗಳು ಸಹ ಆಗಿರ್ಬೋದು. ನಿನ್ನೆ ಅಂತೂ ಒಂದು ದೊಡ್ಡ ಮಟ್ಟದ ಅಪಘಾತ ಆಗಿತ್ತು. ಸೊ ಅದನ್ನೆಲ್ಲ ಗಮನಿಸಿ ದಯವಿಟ್ಟು ನಿಧಾನಕ್ಕೆ ಬನ್ರಪ್ಪ. ನೋಡಿ, ಈ ಥರ ನೋಡಿ ತಾವು ವೀಕ್ಷಣೆ ಮಾಡ್ತಾ ಇದ್ದೀರಾ. ಸೊ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಪಾದಯಾತ್ರೆಯ ಭಕ್ತಾದಿಗಳು ಆಗಮಿಸ್ತಾ ಇದ್ದಾರೆ. ದಯವಿಟ್ಟು ಯಾರಿಗೂ ಸಹ ಏನೋ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗೆ, ಪ್ರವಾಸಿಗರಿಗೆ ಯಾವುದೇ ತರಹದ ಅನಾಹುತ ಅಪಘಾತ ಆಗದಂತೆ ಮುಂಜಾಗ್ರತೆಯನ್ನು ಕಾಯ್ದುಕೊಳ್ಳಿ ಅಂತ ಮತ್ತೊಮ್ಮೆ ಮಗದೊಮ್ಮೆ ಮನವಿ ಮಾಡ್ತೀನಿ.
ಏನು ಈ ಒಂದು ರಸ್ತೆಯನ್ನ ಕುರಿತು ಮತ್ತೊಂದು ವಿಡಿಯೋನ ಪ್ರಸಾರ ಮಾಡ್ತೀನಿ ಅಪ್ಪ. ನಾವು ಎಲ್ಲಿ ಏನು ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಬೇಕು ನೋಡಿ. ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ನಾವು ಏನೆಲ್ಲ ವಿಚಾರಗಳನ್ನ ರೀಚ್ ಮಾಡ್ಬೋದು ಅಂತಕ್ಕಂಥದ್ದನ್ನ ದಯವಿಟ್ಟು ಅರಿತುಕೊಳ್ಳಬೇಕಾಯ್ತೆ. ಯಾಕೆಂದ್ರೆ ನೋಡಿ, ನಾವು ಒಂದೊಂದು ವಿಡಿಯೋಗಳು ಏನು ಅವಶ್ಯಕತೆ ಇಲ್ದಿರ್ತಕ್ಕಂಥ ವಿಡಿಯೋಗಳು ಪ್ರಸಾರ ಮಾಡಿರ್ತೀನಿ. ಅದು ನನಗೂ ಸಹ ಗೊತ್ತು, ತಮಗೂ ಸಹ ಗೊತ್ತು. ಅಂತಹ ವಿಡಿಯೋಗಳು ಮಿಲಿಯನ್ ಗಟ್ಟಲೆ ರೀಚ್ ಆಗುತ್ತೆ. ಸೊ ಮುಖ್ಯವಾದ ವಿಡಿಯೋಗಳಿಗೆ ನಾನು ಮನವಿ ಮಾಡ್ತೀನಿ, ದಯವಿಟ್ಟು ಶೇರ್ ಮಾಡಿ ಅಂತ. ಯಾವುದೆಲ್ಲ ಮುಖ್ಯವಾದ ವಿಡಿಯೋ ಇದೆ ಅದರಲ್ಲಿ ನಾನು ಕೇಳ್ಕೊಳ್ತಾ ಇರ್ತೀನಿ, ಶೇರ್ ಮಾಡಿ ಶೇರ್ ಮಾಡಿ ಅಂತ. ಅದರಂತೆ ಈ ವಿಡಿಯೋಗೂ ಸಹ ಶೇರ್ ಮಾಡಿ. ಸೊ ಮುಂದಿನ ವಿಡಿಯೋ ತುಂಬಾ ಮುಖ್ಯವಾದ ವಿಡಿಯೋನ ನಾನು ಪ್ರಸಾರ ಮಾಡ್ತೀನಿ. ಸೊ ಆ ವಿಡಿಯೋನು ಸಹ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಮಲೆ ಮಹದೇಶ್ವರ ಬೆಟ್ಟ MMS news, Maleya Mahadeshwara YouTube channel ಮತ್ತು ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ ಎರಡು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಏನು ಮಹದೇಶ್ವರ ಬೆಟ್ಟ ಸಂಬಂಧಿತ ಹೆಚ್ಚು ಹೆಚ್ಚು ಮಾಹಿತಿಗಳನ್ನ ನೀಡ್ತಾ ಇರ್ತೀನಿ. ಹಾಗೆ ನನ್ನ ಮುಂದಿನ ವಿಡಿಯೋ ವೀಕ್ಷಣೆ ಮಾಡಿ. ಮಲೆ ಮಹದೇಶ್ವರ ಬೆಟ್ಟ ಪಾದಯಾತ್ರೆ ಎಂಟರ್ಟೈನ್ಮೆಂಟ್ ಸೂಪರ್. ನಮ್ಮ ಸಂಸ್ಕೃತಿ ಸಂಪ್ರದಾಯಗಳನ್ನ ಇಂದಿಗೂ ಸಹ ಉಳಿಸ್ತಾ ಇದ್ದಾರೆ ಅಂದ್ರೆ ಅದು ಮಹದೇಶ್ವರನ ಒಂದು ಪವರ್.